ನಮಸ್ಕಾರ ತಿಂಡಿ ಮಂದಿಗೆ. ನಾವು ಏನು ಅನ್ಕೊಂಡಿರ್ತೀವಲ್ಲ ಅದು ನಡೆಯಂಗಿಲ್ರ. ನಾವ್ನ ನಾವ್ ಏನಾರ ತಿಳ್ಕೊಂಡಿರ್ತೀವಿ ಮೈಂಡ್ನಾಗ, ಏನ ದೊಡ್ಡ ಘಟನ ಹೊಡೆದು ಕಾಯಿಸಿ ಫೈನಲ್ ಕಪ್ ಎತ್ಕೊಂಡ್ ಹೋಗ್ಬೇಕಂತ ಏನ್ ಅನ್ಕೊಂಡಿರ್ತೀವಲ್ಲ, ಅದು ಏನು ನಡೆಯಂಗಿಲ್ಲ. ನಿನ್ನೇನು ಮಳೆ ಬಂತು ನಿನ್ನೆ ಮ್ಯಾಚ್ನ್ಯಾಗ M I versus Punjab match ಏನ್ ಇತ್ತಲ್ರಿ, ನಿನ್ನೆ ಮಳೆ ಬಂತು. ಮಳೆ ಬಂದು ಒಂಬತ್ತುವರೆ ಹಿಂಗತ್ರ ಕಾಯ್ದು ನಾವು, ಈ ಸ್ಟಾರ್ಟ್ ಆಗುತ್ತಾ, ಇನ್ನ ಸ್ವಲ್ಪ ಸ್ಟಾರ್ಟ್ ಆಗುತ್ತಾ, ಮ್ಯಾಚ್ ರದ್ದಾಗುತ್ತಾ, ಹಂಗ ಹಿಂಗ ಆಳು ಮೋಳ ಅವ್ನು ತಾಯಿ ನಡ ಮುಗ್ದಾ ಹೋತಂತ ಮುಗಿ ಮಾಡಿದ್ವಿ ಮ್ಯಾಚ್. ಆದ್ರೆ ಮ್ಯಾಚ್ ಏನ್ ಅಷ್ಟು ಸುಲಭ ಆಗಿ ಮುಗಿಲಿಲ್ರಿ ಅದು. ಹತ್ತು ಗಂಟೆಗೆ ಹತ್ತುವರೆಗೆ ಮ್ಯಾಕ್ ಮ್ಯಾಚ್ ಏನ್ ಚಲೋ ಮಾಡಿದ್ರು. ಆದ್ರೆ ಏನು ಕ್ವಾಲಿಫೈ ಟೂ ಏನ್ ಇತ್ತಲ್ರಿ, ಅದನ್ನ ಇಪ್ಪತ್ತು ಓವರ್ ಆಡಿಸಿದ್ರು ಬಿಡ್ರಿ. ಯಾಕಂದ್ರ ಆ ಮೇನ್ ಆ ಟೀಮ್ ಎಲ್ಲಿ ಆದ್ರೆ ಗೆಲ್ತಾವಲ್ರಿ ಕ್ವಾಲಿಫೈ ಟೂನ್ಯಾಗ, ಅವು ಸೀದಾ ಫೈನಲ್ ಆಡೋ ಇರ್ತಾವ. ಅದ್ರ ಸಂಬಂಧ ಹತ್ತ ಹತ್ತು ಓವರು, ಹನ್ನೆರಡು ಓವರು, ಹದಿನೈದು ಓವರ್ ಆಡ್ಸೋದು ಬ್ಯಾಡ ಅಂತೇಳಿ ಇಪ್ಪತ್ತು ಓವರ್ನ ಆಡ್ಸಿದ್ರು. ಬೆಂಕಿ ನಿಯತ್ ಲಾಶ ಆಡಿದ್ದು ನಿನ್ನಂದ್ರ ಅದು ಕ್ವಾಲಿಫೈ ಟೂ. ಅದು ಯಾಕೆ ನಿಯತ್ ಲಾಶ ಆಡ್ಯಾರಪ್ಪ ಅಂದ್ರ, ಏನು ಮುಂಬೈ ಟೀಮ್ ಅಲ್ಲಿ ಐತಪ್ಪ ಅಂದ್ರ ಒಳಗೊಳಗೆ ಏನ್ರ ನಡೆದು ಬಿಟ್ಟಿರ್ತಾವ. ಇಲ್ಲಂದ್ರ ಏನ್ ಕ- ಏನ್ ಸ್ಟೇಡಿಯಂ ಅನ್ನೋದೇನ್ ಇರ್ತೈತಲ್ರಿ, ಅಲ್ಲದ್ರ ಮೂಲಿ ಮೂಲಿಗೆ ನಿಂಬೆಹಣ್ಣು, ಮೆಣಸಿನಕಾಯಿ, ಉಳ್ಳಾಗಡ್ಡಿ, ಅವ್ನವ್ನು ಬಿಟ್ರ ಒಂದು ಎಗ್ ರೈಸ್ ಒಂದು ತತ್ತಿ ಇರ್ತೈತಲ್ಲ, ತತ್ತಿನ ಇಟ್ಟು ಬಿಟ್ಟಿರ್ತೈತಿ, ಹಂಗಿರ್ತೈತಿ. ಆದ್ರ ನಿನ್ನೇನ ಆ ಥರ ಫಿಕ್ಸಿಂಗ್ ನಡೆದಿಲ್ಲ, ಏನ್ ನಡೆದಿಲ್ಲ. ಯಾಕಪ್ಪ ಅಂದ್ರ ಪಂಜಾಬ್ ಟೀಮ್ ಕೂಡ ಕಪ್ ಏನು ಗೆದ್ದಿಲ್ಲ, ಈ ಕಡೆ ನಮ್ಮ ಆರ್ ಸಿ ಬಿ ಕೂಡ ಕಪ್ ಗೆದ್ದಿಲ್ಲ. ಎರಡು ನಿಯತ್ಲ ಆಡ್ಕೊಂಬಂದಿದ್ರ ಟೀಮ್ ಕಪ್ ಗೆದ್ದಿಲ್ಲ. ಅದ್ರ ಸಂಬಂಧ ಏನೋ ಐದೈದು ಕಪ್ ಎತ್ತೀನಿ, ಆರಾರು ಕಪ್ ಎತ್ತೀನೋ ಅಂತ ಏನ ಮುಂಬೈದವ್ರು ಮತ್ತೆ ಸಿ ಎಸ್ ಕೆದವ್ರು ಏನು ಅಂತಾರಲ್ರಿ, ಅವ್ರ ಕಪ್ ಯಾವ ಟೈಪ್ ಎತ್ತಾರಂತ ನಮ್ಗೆ ಗೊತ್ತೈತಿ. ಐದ್ ಸಲ ಕಪ್ಪು ಏನ್ ಎತ್ತಾರ. ಈ ಕಡೆ ಚೆನ್ನೈದವ್ರು ಆರ್ ಸಲ ಏನ್ ಕಪ್ ಎತ್ತಾರಲ್ಲ, ಈ ಅವ್ರು ಚೆನ್ನೈದವ್ರು ಏನು ಎರಡು ವರ್ಷ ಬ್ಯಾನ್ ಆಗ್ಯಾರ. ಇವ್ರಂತ್ರ ಫಿಕ್ಸಿಂಗ್ ಮಾಡಿದ್ದು ಎಷ್ಟು ಸ್ಟೇಡಿಯಂದಾಗ ಕಂಡುಬಿಟ್ಟಿರ್ತೈತಿ. ಈ ಮೊನ್ನೆ ಏನ ಶ್ರೇಯಸ್ ಅಯ್ಯರ್ ಅವ್ರಿಗೆ ಆ ಏನು ಫೀಡಿಂಗ್ ಮಾಡಕ್ ಕೂತಿದ್ರ ಅಲ್ಲಿ ಅಂಬಾನಿ ಅವ್ರು ಮಗ ಏನೋ ಮಾತಾಡ್ತಾನ್ರಿ ಅಲ್ಲಿ, ಏನು ಒಳೊಳಗೆ ಮೂರ್ ಕೋಟಿ ಕೊಡ್ತೀನಿ ನಿಮ್ಮ ಅಕೌಂಟ್ ನಂಬರ್ ಹೇಳಿ ಏನಂದ್ರೆ ಅಂತನ್ರಿ. ಅವ್ನು ನಾವು ಅದ್ರ ಹುಟ್ಟಿದ್ ಬಂದಿದ್ ಟೀಮ್ ಹಂಗೈತೆ, ಏನ್ I P L ಅವ್ರು ಇಟ್ಟರು ಹೂ ರೊಕ್ಕ ಐತಂದ್ಮೇಲೆ ಹಿಂಗತ್ರ ಮಾಡಕ್ ಹೋಗ್ಬಾರ್ದು. ಆದ್ರೆ ನಿನ್ನೆ ಮ್ಯಾಚ್ ಕೂಡ ಅಷ್ಟ ಇಂಟ್ರೆಸ್ಟ್ ಆಗಿ ನಡೀತಿ. ಮ್ಯಾಚ್ ಕೂಡ ಮನ್ಗಂಡ ಆತು, ಎಂಡ್ ಕೂಡ ಹಂಗ ಆತು. ಆದ್ರ ಈಗ ಬರೋದೇನಪ್ಪ ಅಂದ್ರ ನಾಳೆ ಇರೋದು ನಮ್ಮ ಮ್ಯಾಚ್. ನಮ್ಮ ಮ್ಯಾಚ್ ಅಂದ್ರ R C B match, R C B versus Punjab. ಇವು ಎರಡು ಮ್ಯಾಚ್ ಹೆಂಗಪ್ಪ ಅಂದ್ರ ಆ ಮೂರರಾಗ ಎರಡು ಸಮಯ ನಾವು ಅವರು ಸೋಲ್ಸಿ ಪಂಜಾಬ್ದವ್ರನ್ನ, ಅವರು ನಮ್ಮನ್ನ ಒಂದ್ ಸಮಯ ಸೋಲ್ಸ್ಯಾರ. ಅದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂದಾಗ ಸೋಲ್ಸ್ಯಾರ. ನಾವು ಅವರು ಗೋಣಿಗೆ ನುಗ್ಗಿ, ಅವ್ರ ಏರಿಯಾಕ್ಕೆ ನುಗ್ಗಿ, ಅವ್ರ ಗ್ರೌಂಡ್ಗೆ ನುಗ್ಗಿ ಅವ್ರಿಗೆ ಹೊಡೆದು ಬಂದೀವಿ. ಅದು ಕೂಡ ಮತ್ತೆ ಕ್ವಾಲಿಫೈ ಒನ್ ರಾಗ ಅವ್ರನ್ನ ನಾವು ಸೋಲ್ಸಿವಿ. ಈಗ ಫೈನಲ್ ಕೂಡ ಹಂಗೈತಿ. ಈಗ ಎಲ್ಲ ನಮ್ಮ ಆರ್ ಸಿ ಬಿ ಟೀಮ್ ಅವ್ರು ಕೂಡ ಏನ್ರ ಸೋತ್ ಬಿಡ್ತಪ್ಪ ಅಂದ್ರ, ಏನು ಸುಯಶ್ ಸುಯಶ್ ಶರ್ಮಾ ಅವ್ರು ಅದಾನಲ್ರಿ, ನಾ ಹದೀನಿ ಹಿಂಗ್ ಬಟ್ ಮಾಡಿ ತೋರ್ಸೀನಿ ಹಂಗ ಹಿಂಗ ಅಂತ ಅಂದ್ರಲ್ರಿ, ಅಲ್ಲಿ ನಮ್ದು ಇದಾಗುತ್ತ. ಮತ್ ಈ ಕಡೆ ಶ್ರೇಯಸ್ ಅಯ್ಯರ್ ಅವ್ರು ಅವ್ರು ಉರ್ಸಕಂತ ನಿಂತಿರ್ತಾರ. ಯಾಕಪ್ಪ ಅಂದ್ರ ಅವಾಗ ಕೆ ಕೆ ಆರ್ಗೆ ಕೆ ಕೆ ಆರ್ಗೆ ಏನೋ ಅವ್ರು ಉರ್ಸ್ತಾ ಇದ್ರು. ಆದ್ರೆ ನಮ್ಮ ಕಿಂಗ್ ಕೊಹ್ಲಿ ಅವ್ರು ಅವ್ರಿಗೆ ಮಾಡ್ಯಾರ ಅಂತ ತಿಳ್ಕೊಂಡು ಅವ್ರಿಗೆ ಉರ್ಸಿತ್ತು. ಆದ್ರೆ ಅಲ್ಲಿ ಏನಾಗ್ಯಾವ ಬಿಡು, ಅವನು ಒಳಗೆ ಏನಿರ್ತಾವ, ಅವ್ರವ್ರ ಒಳಗೆ ಮಧ್ಯೆ ಏನಿರ್ತಾವ ಅದು ನಮ್ಗೆ ಬೇಕಾಗಿಲ್ಲ. ಆದ್ರ ನಾಳೆ R C B versus Punjab ತಿಂಡಿ ಮ್ಯಾಚ್ ಐತಿ. ತಿಂಡಿ ಮ್ಯಾಚ್ ಅನ್ನೋಕಿನ ಸ್ಟೇಡಿಯಂ ತುಂಬಿ ತುಳುಕ್ತೈತಿ. ಈ ಪಂಜಾಬ್ನ ಈ ಕಡೆ ಕಪ್ ಗೆದ್ದಿಲ್ಲ, ಈ ಕಡೆ ಆರ್ ಸಿ ಬಿನೂ ಕಪ್ ಗೆದ್ದಿಲ್ಲ. ಏನ್ ನಾಲ್ಕು ಸಲ ಏನೋ ಫೈನಲ್ಗೆ ಹೋಗೈತಿ, ಒಂದ್ ಐದ್ ಸಲ ಕಂಟಿನ್ಯೂಸ್ ಕ್ವಾಲಿಫೈ ಐತಿ ನಮ್ಮ ಆರ್ ಸಿ ಬಿ ಟೀಮ್. ಆದ್ರ ಹದ್ನಾಲ್ಕು ವರ್ಷಗಳ ಹಿಂದ್ರೆ ಇದು ಪಂಜಾಬ್ ಟೀಮ್ ಕ್ವಾಲಿಫೈನ ಆಗಿದ್ದಿಲ್ಲ, ಈ ಕಡೆ ಫೈನಲ್ ಸನೇಕನ ಬಂದಿದ್ದಿಲ್ಲ, ಟೇಬಲ್ನಾಗನು ಕೂಡ ಕಾಣಿಸ್ಕೊಂಡಿದ್ದಿಲ್ಲ. ಏನ್ ಶ್ರೇಯಸ್ ಅಯ್ಯರ್ ಅವ್ರು ಕೆ ಕೆ ಆರ್ಗೆ ಏನ್ ಕಪ್ ಗೆಲ್ಲಿಸ್ಕೊಟ್ರು, ಯಾಕೆ ಬಿಟ್ರು ಕೆ ಕೆ ಆರ್ದವ್ರು, ಅವ್ರು ಹಾಳಾಗೋಲಿ ಬಿಡು. ಈ ಕಡೆ ಪಂಜಾಬ್ದವ್ರು ಇಪ್ಪತ್ತೇಳು ಕೋಟಿಗೆ ಪ್ರೀತಿ ಜಿಂತವ್ರು ಕರ್ಕಂದ್ರು. ಕರ್ಕಂದ ಮೇಲೆ ಏನು ಟೀಮ್ ಕಟ್ಟಿದ್ರು, ಏನ್ ಮ್ಯಾಚ್ ಒಬ್ಬ. ನಿನ್ನೆ ಫೈನಲ್ ಗೆಲ್ಲಕ್ಕೂ, ನಿನ್ನೆ ಕ್ವಾಲಿಫೈ ಟೂ ಗೆಲ್ಲಕ್ಕೂ ಕೂಡ ಶ್ರೇಯಸ್ ಅವ್ರವ್ರದ್ದು ಮೇನ್ ಮುಖ್ಯ ಪಾತ್ರ ಅಂದ್ರೆ ಶ್ರೇಯಸ್ ಅಯ್ಯರ್ ಅವ್ರದ್ದು. ಕ್ಯಾಪ್ಟನ್ ತಿಂಡಿ ಮೇಲೆ ಐತಿ. ಈ ಕಡೆ ನಮ್ಮ ಆರ್ ಸಿ ಬಿ ಕೂಡ ತಿಂಡಿ ಮೇಲೆ ಐತಿ. ಬರ್ರಿ, ನಾಳೆ ಮ್ಯಾಚ್ ಮಾತ್ರ ಏನ್ ಆಕೈತೋ ಏನ್ ಬಿಡ್ತೈತೋ ನಮಗಂತೂ ಇದೇ ಬಿಡೈತಿ. ಯಾಕಪ್ಪ ಅಂದ್ರ ನಾಳೆ ಕಪ್ ಹೊಡ್ಯಾಬೇಕು. ಹದಿನೆಂಟು ವರ್ಷದಾಸೆ ಕಾಯ್ಕೊಂಬಂದಿ ಎಷ್ಟೋ ಮಂದಿ. ಈ ಕಡೆ I P L ಮುಗ್ದಿದ ಮೇಲೆ ದೇವ್ರಿಗೆ ದಿಂಡ್ರಿಗೆ ಅಲ್ಲೇ ಇಲ್ಲೇ ಗಿಳಿಶಾಸ್ತ್ರ ಕೇಳಿದ್ದೆ, ಅದನ್ನ ಇದನ್ನ ಕೇಳ್ಬಿಟ್ಟಿರ್ತೈತಿ, ಹೌದಿಲ್ಲ? ಆದ್ರೆ ಈ ಸಮಯ ಮಾತ್ರ ಕಪ್ ಎತ್ತಬೇಕು. ಯಾಕಪ್ಪ ಅಂದ್ರೆ ಮೇನ್ ಮೇನ್ ಪ್ಲೇಯರ್ಸ್ ಘಟಾನ್ ಘಟಿ ಅವನವನು ಅಜಾನ್ ಮೋಹಬೋ ಬಾವು ಅಂತ ಪ್ಲೇಯರ್ಸ್, ಕ್ರಿಸ್ ಗೇಲ್ ಅವರು, ಎ ಬಿ ಡಿ ವಿಲಿಯರ್ಸ್, ಈ ಕಡೆ ಕೆ ಎಲ್ ರಾಹುಲ್, ಎಂತೆಂತ ಮಂದಿ ಹಾಡಿ ಐತಿ. ಅವಾಗನು ಕಪ್ ಗೆದ್ದಿದ್ದಿಲ್ಲ. ಈ ವಾಪಸ್ ಆರ್ ಸಿ ಬಿ ಟೀಮ್ ನಾಲ್ಕನೇ ಸಲ ಫೈನಲ್ ಹೋಗೈತಿ. ಅದು ಎರಡ್ ಸಾವಿರ ಇಪ್ಪತ್ತೈದು ಹದಿನೆಂಟನೇ ಸೀಸನ್ಗೆ ಕಪ್ ಹೋಗೈತಿ. ಕಪ್ ಮಾತ್ರ ಎತ್ತತ್ತಂತ ಭರವಸೆನ ಬಿಡ್ತಿ. ಯಾಕಪ್ಪ ಅಂದ್ರ ಒಮ್ಮೆ ಒಂದೊಂದ್ ಸೀಸನ್ ಏನಿಸ್ತಪ್ಪ ಅಂದ್ರ ನಾಲ್ಕು ಐದು ನಾಲ್ಕು ಐದು ಪ್ಲೇಯರ್ಸ್ ಪರ್ಫಾರ್ಮೆನ್ಸ್ ಕೊಡೋರು. ಆದ್ರೆ ಈಗ ಹಂಗಿಲ್ಲ. ಏನ್ ನಮ್ಮ ಹನ್ನೊಂದು ಹನ್ನೊಂದು ಟೀಮ್ ಅದಾವಲ್ರಿ, ಅಷ್ಟು ಬಿಟ್ಟು ಏನ್ ಅಲ್ಲೇ ಉಳಿದ ಪ್ಲೇಯರ್ಸ್ ಎಕ್ಸ್ಟ್ರಾ ಪ್ಲೇಯರ್ಸ್ ಅಂತ ಇರ್ತಾರ, ಅವ್ರು ಕುಂತಿರ್ತಾರ, ಅಲ್ಲೊಂದು ಟೀಮ್ ಕಟ್ಬೋದು. ಏನ್ ಫೈನಲ್ ನಮ್ಮ R C B one, R C B two B ಅವ ಬಿಡ್ಬೋದೇನೋ ಹಂಗಾಗ್ಬಿಟ್ಟಿರ್ತೈತಿ ಮ್ಯಾಚ್. ಅವನೊಂದ್ ಬೆಂಕಿ ಸ್ಕ್ವಾಡ್ ಕಟ್ಬಿಡ್ತೀಯ. ಏನೋ ಆಕ್ಷನ್ ನಡೆದಾಗ ನಾವ್ ಹಿಂಗ್ ಅಂತಿದ್ವಿ, ಏನಪ್ಪ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತರ್ ತಗೊಂತು ಇಂತರ್ ತಗೊಂತು ಬೇದ್ವಿ, ಹತ್ತಿತ್ತಾಗ ಕಂಡಪಟ್ಟಿ ಬೇದ್ ಬಿಟ್ಟಿವಿ. ಬೇದೇನೋ ಅವ್ನು ಟ್ರೋಲ್ ಅನ್ಸ್ತು ತಿಕ್ಕ ಹಾಕಿ ಹೋಗ್ಬಿಟ್ಟಿವಿ ಇನ್ಸ್ಟಾಗ್ರಾಮ್ನಾಗ. ಈಗ ಅದ ಟೀಮ್ ನೋಡ್ರಿ, ಈಗ ಕ್ವಾಲಿಫೈ ಆಡಿ ಮತ್ತೆ ಸೀದಾ ಫೈನಲ್ ಹೋಗಿ ಕುಂತೈತೆ ಅಂತ ತಿಳ್ಕೊಬೇಕು. ನಮ್ಮ ಮ್ಯಾನೇಜ್ಮೆಂಟ್ ಹೆಂಗೈತಿ, ನಮ್ಮ ಡಿ ಕೆ ಸಾಹೇಬ್ರ ಬ್ಯಾಟಿಂಗ್ ಕೋಚ್ ಹೆಂಗೈತಿ ಅಂತ ಅವ್ರದ್ದು ಕೂಡ ಕನಸು ರೀ ಅದು. ಡಿ ಕೆ ಸಾಹೇಬ್ರ ಏನೋ ನಮ್ಮ ಆರ್ ಸಿ ಬಿ ಟೀಮಿಗೆ ಕಪ್ ಗೆಲ್ಲಿಸ್ಕೊಳಕ್ ಅನ್ನೋದು. ಬರ್ರಿ, ನಾಳೆ ಏನ್ ಅಕ್ಕೈತೆ ಅನ್ನೋದು ನೋಡಮಂತ. ನಮಸ್ಕಾರ ರೀ. ನಿಮಗ ಯಾವ ಟೀಮ್ ಗೆಲ್ತೈತಲ್ಲ ಅದನ್ನ ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಹಾಕ್ರಿ. ಮತ್ತೆ ನಮ್ಮ ಆರ್ ಸಿ ಬಿ ಕಪ್ ನಮ್ಮದೈತಿ. ನಮಸ್ಕಾರ ರೀ.